ಓಂ ಶ್ರೀ ಮಾತ್ರೇ ನಮಃ. ಶ್ರೀ ಸೌಂದರ್ಯ ಲಹರಿ ಅರ್ಥ ಚಿಂತನೆ ಶ್ಲೋಕ ಇಪ್ಪತ್ತೆರಡು. ಭವಾನಿ ತ್ವಂ ದಾಸೇ ಮಯಿ ವಿತರ ದೃಷ್ಟಿಂ ಸಕರುಣಾಂ ಇತಿ ಸ್ತೋತುಂ ವಾಂಛನ್ ಕಥಯತಿ ಭವಾನಿ ತ್ವಮಿತಿ ಯಃ ತದೈವ ತ್ವಂ ತಸ್ಮೈ ದಿಶಸಿ ನಿಜ ಸಾಯುಜ್ಯ ಪದವೀಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟ ಮುಕುಟ ನೀರಾಜಿತ ಪದಾಂ. ಎಂಥ ಅದ್ಭುತವಾದಂತಹ ಶ್ಲೋಕವನ್ನ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯರು ರಚನೆ ಮಾಡಿಕೊಟ್ಟಿದ್ದಾರೆ ಅಂತಂದ್ರೆ, ಇಪ್ಪತ್ತ ಒಂದನೆಯ ಶ್ಲೋಕದಲ್ಲಿ ಜಗನ್ಮಾತೆಯನ್ನ ಹೇಗೆ ಪ್ರಾರ್ಥಿಸಬೇಕು, ಧ್ಯಾನ ಕ್ರಮ ಏನು ಅನ್ನುವಂಥದ್ದನ್ನು ಹೇಳಿದ್ರು. ಇಪ್ಪತ್ತೆರಡನೆಯ ಶ್ಲೋಕದಲ್ಲಿ ಆ ಜಗನ್ಮಾತೆಯ ನಾಮದ ಮಹಿಮೆ ಎಂಥದ್ದು ಅಂತ ವರ್ಣನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಭವಾನಿ ತ್ವಂ ಅಂತ ಒಬ್ಬ ಭಕ್ತ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡದ್ನಂತೆ. ಭವಾನಿ ಅಂತಂದ್ರೆ ಭವಸ್ಯ ಪತ್ನಿ, ಈಶ್ವರನ ಪತ್ನಿ. ತ್ವಂ ಅಂತಂದ್ರೆ ನೀನು, ಅಮ್ಮ ನೀನು ಈಶ್ವರನ ಪತ್ನಿ ಅಂತ ಪ್ರಾರಂಭ ಮಾಡಿದ್ದ. ಅಷ್ಟು ಹೇಳೋದ್ರಲ್ಲೇ ಜಗನ್ಮಾತೆ ಅವನಿಗೆ ಮೋಕ್ಷವನ್ನೇ ಕೊಟ್ಬಿಟ್ಲಂತೆ. ಎಂತ ಆಶ್ಚರ್ಯ ಇದು. ನಾವು ಇನ್ನೂ ಏನೋ ಅವನು ಬಹುಶಃ ಇನ್ನೇನಾದ್ರೂ ಪ್ರಾರ್ಥನೆ ಮಾಡ್ತಾ ಇರಬಹುದು, ನೀನು ಅಂಥವಳು ನೀನು ಇಂಥವಳು ಅಂತ ಏನೋ ವರ್ಣನೆ ಮಾಡ್ಲಿಕ್ಕೆ ಹೋಗ್ತಾ ಇರಬಹುದು. ಆದರೆ ಜಗನ್ಮಾತೆ ತ್ವರಿತ ಬೇಗನೆ ಅವನಿಗೆ ಆ ಮೋಕ್ಷವನ್ನು ನೀಡಿದ್ಲು ಅಂತಂದ್ರೆ ಅವಳೆಂಥ ಕರುಣಾವಂತೆ ಅನ್ನುವಂಥದ್ದನ್ನ ಆಚಾರ್ಯರಲ್ಲಿ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಮೋಕ್ಷದಲ್ಲಿ ನಾಲ್ಕು ರೀತಿಯಾದಂತಹ ಮೋಕ್ಷಗಳಿದ್ದಾವೆ. ಸಾಲೋಕ್ಯ, ಸಾಮೀಪ್ಯ, ಸಾರೋಪ್ಯ ಮತ್ತೆ ಸಾಯುಜ್ಯ ಅನ್ನುವಂತಹ ಮೋಕ್ಷ. ಸಾಲೋಕ್ಯ ಅಂತಂದ್ರೆ ಯಾರು ಯಾವ ದೇವತೆಯನ್ನ ಬಹಳ ಗಾಢವಾಗಿ ಪೂಜೆ ಮಾಡಿಸ್ತಾ ಮಾಡ್ತಾ ಇರ್ತಾರೋ ಅಂತಹ ದೇವತೆಯ ಲೋಕದಲ್ಲಿ ಹೋಗಿರುವಂಥದ್ದು, ಅದನ್ನ ಸಾಲೋಕ್ಯ ಅಂತ ಕರೀತಾರೆ. ಸಾಮೀಪ್ಯ ಅಂತಂದ್ರೆ ಆ ದೇವತೆಯ ಹತ್ತಿರದಲ್ಲಿ ಇರುವಂಥದ್ದು, ಗಣಗಳಲ್ಲಿ ಒಬ್ಬರಾಗಿರುವಂಥದ್ದು. ಸಾರೋಪ್ಯ ಅಂತಂದ್ರೆ ಆ ದೇವತೆಯ ಹಾಗೇ ಇರುವಂಥದ್ದು. ಕೊನೆಯಲ್ಲಿ ಬರುವಂಥದ್ದೇ ಸಾಯುಜ್ಯ ಮೋಕ್ಷ ಅನ್ನುವಂಥದ್ದು, ಆ ದೇವತೆಯೇ ಆಗಿ ಹೋಗೋದು ಅಂತ ಅರ್ಥ. ಭವಾನಿ ತ್ವಂ ಎನ್ನುವಂತಹ ಈ ಶಬ್ದದಲ್ಲಿ ಭವಾನಿ ಎನ್ನುವಂತಹ ಶಬ್ದಕ್ಕೆ ಎರಡು ಅರ್ಥ ನಾವು ತಿಳ್ಕೊಳ್ಬೇಕು. ಒಂದು, ಭವಾನಿ ಅಂತಂದ್ರೆ ಭಗವತಿ, ತ್ರಿಪುರ ಸುಂದರಿ. ಭವಾನಿ ಅನ್ನುವಂಥದ್ದು ಕ್ರಿಯಾಪದವೂ ಹೌದು. ಭವತು ಭವತಾಂ ಭವಂತು ಭವ ಭವತಂ ಭವತ ಭವಾನಿ ಅನ್ನುವಂತಹ ಲೋಟ್ಲಕಾರ ಉತ್ತಮ ಪುರುಷ ಏಕವಚನದಲ್ಲಿ.
ಭವತಿ ಭವತಃ ಭವಂತಿ ಅಂತ ಲಟ್ಲಕಾರದಲ್ಲಿ ಆಗುವಂತಹ ಭೂಧಾತು ಲೋಟ್ಲಕಾರ ಉತ್ತಮ ಪುರುಷ ಏಕವಚನದಲ್ಲಿ ಭವಾನಿ ಅಂತ ಆಗತ್ತೆ. ಹಾಗಾಗಿ ಭವಾನಿ ಅಂತಂದ್ರೆ ನಾನು ಆಗುತ್ತೇನೆ ಅಂತ ಅರ್ಥ. ತ್ವಂ ಅಂತಂದ್ರೆ ನೀನು, ನಾನು ನೀನಾಗುತ್ತೇನೆ ಅನ್ನುವಂಥ ಅರ್ಥವೂ ಇದೆ. ಆ ಜಗನ್ಮಾತೆ ಹೆಸರಾದಂಥ ಭವಾನಿ ಅನ್ನುವಂಥ ಅರ್ಥವೂ ಇದೆ. ಜಗನ್ಮಾತೆಗೆ ಎಲ್ಲವೂ ಗೊತ್ತು, ಅವಳು ಸರ್ವಜ್ಞೆ, ಅವಳಿಗೇನು ಗೊತ್ತಿರಲಿಲ್ಲ ಅಂತಲ್ಲ, ಇವನು ಏನು ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನೆ ಅನ್ನುವಂಥದ್ದು ಗೊತ್ತಿಲ್ಲ ಅಂತಲ್ಲ, ತನ್ನನ್ನು ಪ್ರಾರ್ಥಿಸುವಂಥದ್ರಲ್ಲಿ ಎರಡನೇ ಅರ್ಥವನ್ನ ಜಗನ್ಮಾತೆ ಸ್ವೀಕಾರ ಮಾಡಿಬಿಟ್ಲು. ನಾನೇ ನೀನು ಅನ್ನುವಂತಹ ಅರ್ಥವನ್ನ ಸ್ವೀಕಾರ ಮಾಡಿ ಅವನಿಗೆ ಸಾಯುಜ್ಯ ಮೋಕ್ಷವನ್ನ ನೀಡಿದ್ಲು ಅನ್ನುವಂಥದ್ದನ್ನ ಆಚಾರ್ಯರಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ ಆ ಜಗನ್ಮಾತೆಯ ನಾಮದ ಮಹಿಮೆಯನ್ನ. ಅದ್ವೈತ ದರ್ಶನವನ್ನ ಸರಿಯಾಗಿ ನಾವು ಅರ್ಥ ಮಾಡಿಕೊಂಡ್ರೆ ನಾನು ನೀನಾಗುವುದು ಹೇಗೆ, ಅರ್ಥಾತ್ ನಾನು ಭಗವಂತನ ಸ್ವರೂಪವನ್ನ ಪಡ್ಕೊಳ್ಳೋದು ಹೇಗೆ ಅನ್ನುವಂಥದ್ದು ನಮಗೆ ಗೊತ್ತಾಗತ್ತೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ನಾಲ್ಕು ವೇದಗಳು. ನಾಲ್ಕು ವೇದಗಳಿಂದ ಒಂದೊಂದು ಮಹಾವಾಕ್ಯವನ್ನ ವೇದಾಂತ ವಾಕ್ಯದಲ್ಲಿ ನಾವು ನೋಡ್ತೀವಿ. ತತ್ ತ್ವಂ ಅಸಿ ಅಹಂ ಬ್ರಹ್ಮಾಸ್ಮಿ ಪ್ರಜ್ಞಾನಂ ಬ್ರಹ್ಮ ಅಯಮಾತ್ಮ ಬ್ರಹ್ಮ ಅಂತ ನಾಲ್ಕು ಮಹಾವಾಕ್ಯಗಳಿದ್ದಾವೆ. ತತ್ವಮಸಿ ಅನ್ನುವಂಥದ್ದು ಸಾಮವೇದದ ಛಾಂದೋಗ್ಯೋಪನಿಷತ್ತಲ್ಲಿ ಬರುತ್ತೆ. ಅಂದ್ರೆ ತತ್ ಅಂದ್ರೆ ದಟ್, ಅದು, ತ್ವಂ ಅಂತಂದ್ರೆ ನೀನು, ಅಸಿ ಅಂದ್ರೆ ಆಗಿದ್ದೀಯಾ. ತತ್ ತ್ವಂ ಅಸಿ ಅರ್ಥಾತ್ ಅದು ನೀನಾಗಿದ್ದೀಯಾ, ಅಂದರೆ ಬ್ರಹ್ಮವಸ್ತುವೇ ನೀನಾಗಿದ್ದೀಯಾ. ಅಹಂ ಬ್ರಹ್ಮಾಸ್ಮಿ, ಅಹಂ ಅಂತಂದ್ರೆ ನಾನು, ಬ್ರಹ್ಮಾಸ್ಮಿ ಅಂತಂದ್ರೆ ಆಗಿದ್ದೇನೆ, ನಾನು ಬ್ರಹ್ಮವೇ ಆಗಿದ್ದೇನೆ. ಬೃಹದಾರಣ್ಯಕೋಪನಿಷತ್ತಲ್ಲಿ ಬರುತ್ತೆ ಯಜುರ್ವೇದದಲ್ಲಿ. ಪ್ರಜ್ಞಾನಂ ಬ್ರಹ್ಮ ಋಗ್ವೇದದ ಐತರೆ ಉಪನಿಷತ್ತಲ್ಲಿ ಬರುತ್ತೆ, ಪ್ರಜ್ಞಾನವೇ ಬ್ರಹ್ಮವಾಗಿರುವಂಥದ್ದು. ಅಯಮಾತ್ಮ ಬ್ರಹ್ಮ ಅಥರ್ವ ವೇದದಲ್ಲಿ ಬರುತ್ತೆ. ಮಾಂಡೋಕ್ಯೋಪನಿಷತ್ತಲ್ಲಿ ಅಯಂ ಆತ್ಮ ಬ್ರಹ್ಮ, ಈ ಆತ್ಮವೇ ಬ್ರಹ್ಮವಾಗಿದೆ ಅಂತ. ಸಾಮಾನ್ಯವಾಗಿ ಲೋಕದಲ್ಲಿ ಭೇದವನ್ನು ನೋಡ್ತೀವಿ. ಜೀವ ಈಶ್ವರನಲ್ಲಿ ಭೇದವನ್ನು ನೋಡ್ತೀವಿ, ಜಡ ಮತ್ತೆ ಈಶ್ವರನಲ್ಲಿ ಭೇದವನ್ನು ನೋಡ್ತೀವಿ, ಜೀವ ಮತ್ತೆ ಜಡ ವಸ್ತುವಿನಲ್ಲಿ ಪರಸ್ಪರ ಭೇದವನ್ನು ನೋಡ್ತೀವಿ. ಇದನ್ನ ದ್ವೈತ ಅಂತ ಕರೀತಾರೆ. ಪರಸ್ಪರ ಅಭೇದವನ್ನು ಎಲ್ಲಿ ನೋಡ್ತೀವೋ ಅದು ಅದ್ವೈತ ಅಂತ ಕರೆಸ್ಕೊಳ್ಳುತ್ತೆ. ಲೋಕದಲ್ಲಿ ಯಾವಾಗಲೂ ಕೂಡ ಈ ದ್ವೈತ ಅನ್ನುವಂಥದ್ದೇ ಇರುತ್ತೆ. ಯಾವಾಗ ನಮಗೆ ಬ್ರಹ್ಮಜ್ಞಾನ ಅನ್ನುವಂಥದ್ದು ಉಂಟಾಗತ್ತೆ, ಆಗ ಪಾರಮಾರ್ಥಿಕ ಸತ್ಯವಾದಂತಹ ಬ್ರಹ್ಮ ಒಂದೇ ಸತ್ಯವಾಗಿ ತೋರುತ್ತೆ, ವ್ಯಾವಹಾರಿಕವಾದಂತಹ ಜಗತ್ತು ಮಿಥ್ಯಾ ಅಂತ ನಮಗೆ ಅರ್ಥ ಆಗತ್ತೆ. ಆಗ ಇರುವುದು ಒಂದೇ, ಅದುವೇ ಭವಾನಿ ಅಂತ. ಅಂದ್ರೆ ಜಗನ್ಮಾತೆ ಒಬ್ಬಳೇ ಇರುವಳು, ನಾವೆಲ್ಲರೂ ಕೂಡ ಅವಳಿಂದಲೇ ಬಂದಂಥವರು. ಸಮುದ್ರದ ದಡದಲ್ಲಿ ನಿಂತ್ಕೊಂಡು ಸಮುದ್ರವನ್ನು ನೋಡಿದ್ರೆ ಅಲೆಗಳು ಮತ್ತು ಸಮುದ್ರ ಬೇರೆ ಬೇರೆ ವ್ಯವಹಾರದಲ್ಲಿ ಮಾತ್ರ ಸಮುದ್ರದ ಅಲೆಗಳು ಅಂತ ಹೇಳ್ತೀವಿ, ಆದ್ರೆ ಅಲೆಗಳು ಬಂದಿದ್ದೇ ಸಮುದ್ರದಿಂದ. ಹಾಗೆ ಎಲ್ಲ ಜೀವಾತ್ಮರು ಬಂದಿರುವಂಥದ್ದು ಪರಮಾತ್ಮ ವಸ್ತುವಾದಂತಹ ಆ ಪರಬ್ರಹ್ಮ ಅಥವಾ ಜಗನ್ಮಾತೆಯಿಂದ ಅಂತ ನಾವು ಅರ್ಥ ಮಾಡಿಕೊಂಡ್ರೆ ನಮಗೆ ಈ ಒಂದು ಶ್ಲೋಕದ ಸರಿಯಾದ ಅರ್ಥ ಸಿಗಲಿಕ್ಕೆ ಸಾಧ್ಯ ಆಗತ್ತೆ. ಇನ್ನೊಂದು ಬಾರಿ ಆ ಶ್ಲೋಕದ ಪದಶಃ ಅರ್ಥವನ್ನು ತಿಳಿಯುವಂತಹ ಪ್ರಯತ್ನ ಮಾಡೋಣ. ಭವಾನಿ, ಹೇ ಭವಾನಿ, ತ್ವಂ, ತ್ವಂ ಅಂತಂದ್ರೆ ನೀನು, ದಾಸೇ ಮಯಿ ಸಕರುಣಾಂ, ದಾಸನಾದಂತಹ ನನ್ನಲ್ಲಿ ಕರುಣಾಪೂರ್ಣವಾದಂತಹ ದೃಷ್ಟಿಂ, ದೃಷ್ಟಿಯನ್ನ ವಿತರ ಇತಿ ಸ್ತೋತುಂ, ಹರಸಮ್ಮ ಅಂತ ಸ್ತುತಿ ಮಾಡಲಿಕ್ಕೆ ವಾಂಛನ್ ಇಷ್ಟಪಟ್ಟಂತಹ ಒಬ್ಬ ಭಕ್ತ ಹೇಳ್ದ, ಭವಾನಿ ತ್ವಂ, ಹೇ ಭವಾನಿಯೇ ನೀನು ಅನ್ನೋ ಅಷ್ಟೊತ್ತಿಗೆ, ಇತಿ ಹೀಗೆ ಅಂತ ಆ ಶಬ್ದವನ್ನ ಹೇಳುವ ಅಷ್ಟೊತ್ತಿಗೆ, ಯಹ ಕಥಯತಿ ತಸ್ಮೈ, ಯಾವ ಭಕ್ತ ಹೇಳ್ತಾ ಇದ್ದಾನೋ ಅವನಿಗೆ, ತದೈವ ತ್ವಂ, ಆ ಕ್ಷಣದಲ್ಲಿಯೇ ನೀನು ಮುಕುಂದ ಬ್ರಹ್ಮೇಂದ್ರ ಸ್ಫುಟ ಮಕುಟ ನೀರಾಜಿತ ಪದಾಂ. ಜಗನ್ಮಾತೆಯ ಪಾದಗಳ ವರ್ಣನೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಮುಕುಂದ ಬ್ರಹ್ಮೇಂದ್ರ, ವಿಷ್ಣು, ಬ್ರಹ್ಮ ಮತ್ತು ಇಂದ್ರ ಇವರೆಲ್ಲರೂ ಕೂಡ ಪ್ರಕಾಶಮಾನವಾದಂತಹ ಕಿರೀಟಗಳಿಂದಲೇ ಜಗನ್ಮಾತೆಯ ಪಾದಗಳಿಗೆ ಆರತಿಯನ್ನ ಮಾಡ್ತಿದ್ದಾರಂತೆ. ಅಂದ್ರೆ ಜಗನ್ಮಾತೆಯ ಪಾದಗಳಿಗೆ ಅವರು ನಮಸ್ಕಾರ ಮಾಡ್ತಾ ಇದ್ದಾರೆ. ಅಂತಹ ಪಾದಗಳನ್ನ ಉಳ್ಳಂತಹ ಜಗನ್ಮಾತೆ ನಿಜ ಸಾಯುಜ್ಯ ಪದವೀಂ, ನಿನ್ನ ತಾದಾತ್ಮ್ಯದ ಪದವಿಯನ್ನ ದಿಶಸಿ ಕೊಡುವಂಥವಳಾಗ್ತಾ ಇದ್ದೀಯಾ ಅಂತ ಈ ಶ್ಲೋಕದ ಅರ್ಥ. ಒಂದು ಬಾರಿ ತಾತ್ಪರ್ಯವನ್ನು ನೋಡ್ಬಿಡೋಣ. ಅಮ್ಮ ಭವಾನಿ, ನಿನ್ನ ಭಕ್ತ ಒಬ್ಬ ದಾಸನಾದಂತಹ ನನ್ನ ಬಗ್ಗೆ ನೀನು ಕರುಣೆಯನ್ನು ತೋರಬೇಕು ಅನ್ನುವಂತಹ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ತೊಡಗಿದ್ರೆ, ಅವನು ಹೀಗೆ ಪ್ರಾರಂಭ ಮಾಡಿದ್ದ, ಓ ಭವಾನಿ ನೀನು ಅಂತ ಶುರು ಮಾಡಿದ್ದ. ಈ ಎರಡು ಪದಗಳನ್ನ ಹೇಳುವಷ್ಟರಲ್ಲೇ ಆ ಭಕ್ತನಿಗೆ ನೀನು ನಿನ್ನ ಪಾದಗಳಲ್ಲಿ ಐಕ್ಯವಾಗುವಂತಹ ಸಾಯುಜ್ಯ ಪದವಿಯನ್ನೇ ಅನುಗ್ರಹಿಸಿಬಿಟ್ಟಲ್ಲಮ್ಮ. ವಿಷ್ಣು, ಬ್ರಹ್ಮ, ಇಂದ್ರ ಮೊದಲಾದವರೆಲ್ಲರೂ ಬಂದು ನಿನ್ನ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಅವರ ಕಾಂತಿಯುತವಾದಂತಹ ಕಿರೀಟಗಳ ಬೆಳಕು ನಿನ್ನ ಪಾದದ ಮೇಲೆ ಬಿದ್ದಿರೋದು ನಿನ್ನ ಪಾದಕ್ಕೆ ಮಂಗಳಾರತಿಯನ್ನ ಮಾಡೋ ಹಾಗಿರುವಂಥದ್ದು, ನೀರಾಜನವನ್ನ ಮಾಡ್ತಾ ಇರುವಂಥದ್ದು ಹಾಗಿದೆ. ಅಂತಹ ಪಾದಗಳನ್ನು ಉಳ್ಳಂತಹ ತಾಯಿ, ನಿನ್ನ ಕರುಣೆ ಅಪಾರವಾದದ್ದು, ನಿನ್ನ ನಾಮದ ಮಹಿಮೆಯೇ ಇಂಥದ್ದು ಅಂತ ಆಚಾರ್ಯರು ಇಲ್ಲಿ ನಮಗೆ ಉಪದೇಶವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ನೋಡಿದ್ವಿ, ಭವಾನಿ ಅನ್ನುವಂಥದ್ದು ಭೂಧಾತುವಿನ ಲೋಟ್ಲಕಾರದ ಉತ್ತಮ ಪುರುಷ ಏಕವಚನ ಅಂತ ಅರ್ಥವನ್ನ ಇಟ್ಕೊಂಡಾಗ ತತ್ವಮಸಿ, ಅಹಂ ಬ್ರಹ್ಮಾಸ್ಮಿ ಮೊದಲಾದಂತಹ ಮಹಾವಾಕ್ಯಗಳ ಅರ್ಥವನ್ನ ಇದು ನಮಗೆ ಕೊಡ್ತಾ ಇರುವಂಥದ್ದು. ಅದ್ವೈತ ಪರವಾದಂತಹ ಮಹಾವಾಕ್ಯಗಳು ಅನೇಕ ಇದ್ದಾವೆ. ಅಹಂ ಬ್ರಹ್ಮಾಸ್ಮಿ, ಅಯಮಾತ್ಮ ಬ್ರಹ್ಮ, ಸರ್ವಂ ಖಲ್ವಿದಂ ಬ್ರಹ್ಮ, ನೇಹ ನಾನಾಸ್ತಿ ಕಿಂಚನ, ನೇತಿ ನೇತಿ, ಇವೆಲ್ಲವೂ ಕೂಡ ಅದ್ವೈತವನ್ನ ಉಪದೇಶ ಮಾಡುವಂಥವು. ನಮ್ಮಲ್ಲಿರುವಂತಹ ಮಲದೋಷ, ವಿಕ್ಷೇಪ ದೋಷ ಇವನ್ನೆಲ್ಲ ಕಳ್ಕೊಂಡ ಮೇಲೆ, ಗುರುಕೃಪೆಯಿಂದ ಆವರಣ ದೋಷ ಅನ್ನುವಂಥದ್ದು ಹೋದ ಮೇಲೆ ಉಳಿಯುವಂಥದ್ದು ಒಂದೇ, ಅದು ಪರಬ್ರಹ್ಮ ವಸ್ತು. ಆ ಪರಬ್ರಹ್ಮ ಸ್ವರೂಪವೇ ನಮ್ಮ ನಿಮ್ಮೆಲ್ಲರ ಸ್ವರೂಪ. ಇಂಥದ್ದು ನಮಗೆ ಅರಿವಾದರೆ ಅದನ್ನೇ ಜ್ಞಾನ ಅಂತ ಹೇಳ್ತಾರೆ ಅದ್ವೈತ ವೇದಾಂತದ ಮತದಲ್ಲಿ. ಜಗನ್ಮಾತೆಯ ನಾಮ ಅಂತಹ ಜ್ಞಾನವನ್ನ ನಮಗೆ ತಂದು ಕೊಡುತ್ತೆ ಎನ್ನುವಂಥದ್ದನ್ನ ಆಚಾರ್ಯರಲ್ಲಿ ನಿರೂಪಿಸ್ತಾ ಇದ್ದಾರೆ. ಒಂದು ಮಾತಿದೆ, ಅನಿಚ್ಛಯಾಪಿ ಸಂಸ್ಪೃಷ್ಟೋ ದಹತ್ತೇವ ಹಿ ಪಾವಕಃ ಅಂತ. ಗೊತ್ತಿಲ್ಲದೆ ಮುಟ್ಟಿದ್ರೂ ಕೂಡ ಅಗ್ನಿ ತನ್ನ ಕೆಲಸವನ್ನು ಮಾಡೇ ಮಾಡುತ್ತೆ. ಹಾಗೆ ಜಗನ್ಮಾತೆಯ ನಾಮದ ಶಕ್ತಿ ಎನ್ನುವಂಥದ್ದನ್ನ ಆಚಾರ್ಯರಲ್ಲಿ ನಮಗೆ ಉಪದೇಶ ಮಾಡ್ತಾ ಇದ್ದಾರೆ. ಮಹಾವಾಕ್ಯದ ಅರ್ಥ ಮತ್ತು ಜಗನ್ಮಾತೆಯ ನಾಮದ ಅರ್ಥ ಎರಡೂ ಕೂಡ ಒಂದೇ ಅನ್ನುವಂತಹ ಐಕ್ಯವನ್ನ ಬೋಧನೆ ಮಾಡ್ತಾ ಇದ್ದಾರೆ. ಜೀವಬ್ರಹ್ಮರ ಐಕ್ಯವನ್ನ ಉಪದೇಶ ಮಾಡ್ತಾ ಇದ್ದಾರೆ. ನಾಳೆಯ ದಿವಸ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನ ಮುಂದುವರಿಸೋಣ. ಧನ್ಯವಾದಗಳು.